Malpe beach full ready ನಮ್ ಬಾಯ್ಸು. ಹೆಂಗಿದ್ರು ಇವಾಗ ಹೆಂಗಾದ್ರು?
Relax and take notes while I take tokes of the marijuana smoke.
ಯಾರಿದು?
Mummy mummy.
ಬಂದ್ರ ಮರ ಸಾಯ್ತೀರಾ? ಅಲ್ಲೋಗಿ ಸಾಯಕ್ ಹೋಗಿದಾರೆ ಮರ. ಅಲ್ಲಿ ನೋಡಿ, ಅಲ್ಲಿ
A few moments later.
ಅಲ್ಲಿ ನೋಡಿ ಬಸ್ಸು ಎಲ್ಲಿ ಹೋಗಿದ್ದಾರೆ.
ಆಕ್ಚುಲಿ ಚೆನ್ನಾಗಿದೆ.
ಎಲ್ಲಿದ್ದವ್ರು ಎಲ್ಲೋಗಿದ್ದಾರೆ ಮಾರ. ಇಲ್ಲಿ ನಾವು ಒಬ್ಬೊಬ್ರೆ ಮಾತಾಡ್ಕೊಂಡು ಹೋಗೋದ್ ನೋಡ್ತಾ ಇದ್ರೆ ಕೆಲವ್ರು ನಗಾಡ್ತಿದ್ದಾರೆ, ಯಾವನು ಹುಚ್ಚಾರ ಜಾತ್ರೆ ಕನ್ನಡಕ ಎಲ್ಲ ಸಿಕ್ಕಾಕೊಂಡು. ನಮ್ಮ ನವೀನ್ ಬ್ರೋ ಅವರು ಬ್ರದರ್ ಫ್ರಮ್ ಅನದರ್ ಮದರ್.
ನನ್ ಮೇಲೆ ಆಣೆ ಇಟ್ಟಳು.
ಬಸ್ಸು ಒಂದು ಮದುವೆಗೆ ಹೊರಟಿದ್ವಿ. ಸುಮಾರು ನಮ್ಮ ಸಕಲೇಶ್ಪುರ ಭಾಗದಿಂದ ಆಲ್ಮೋಸ್ಟ್ ಆಗುಂಬೆ. ಡೀಟೇಲ್ಸ್ ನ ಮುಂದೆ ನಮ್ಮ ಬ್ರದರ್ ಹೇಳ್ತಾರೆ. ಏನು ಪ್ಲಾನ್ ಇಲ್ಲ ಬಸ್ಸು. ಇವತ್ತಿನ ಪ್ಲಾನ್ ಏನು, ಎಲ್ಲಿ ಹೋಗ್ತಿದೀವಿ?
ಉಡುಪಿ ಹತ್ರ ಒಂದು ಹಿರಿಯಡ್ಕದಲ್ಲಿ ಸ್ನೇಹಿತರ ಒಂದು ಮದುವೆ ಇದೆ.
ಓಕೆ,
ಆ ಕಾರ್ಯಕ್ರಮಕ್ಕೆ ಹೋಗಿದ್ದೀವಿ, ಹೋಗ್ತಾ ಇದ್ದೀವಿ. ಹೋಗೋ ದಾರಿಲಿ ಯಾವ್ದೆಲ್ಲ ಪ್ಲೇಸ್ ಇದೆ ನೋಡ್ಕೊಂಡು ಬರೋಣ ಅಂತ ಹೇಳಿ.
ಅಷ್ಟೇ.
ಇಲ್ಲಿಂದ ಹಿರಿಯಡ್ಕ ಎಷ್ಟು ಕಿಲೋಮೀಟರ್ ಇದೆ?
ನೂರೈವತ್ತರೊಳಗೆ.
ತ್ರೀ ಅವರ್ಸ್ ಜರ್ನಿ ಅಲ್ಲ ಬರೇ ಹೋದ ಟೈಮಲ್ಲಿ ಓದಿಲ್ಲ.
ಈಗ ಓದ್ತಿದ್ದಾರೆ.
ಫುಲ್ ಹಾರ್ಲಿಕ್ಸ್ ಕುಡಿತಿದ್ದಾರೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ okay.
Horlicks sponsored by mister Kachampuli. ತಿಂಡಿ ಆಯ್ತು. ಇವಾಗ ಆಲ್ಮೋಸ್ಟ್ ನಾವು ಬಣ್ಕಲಲ್ಲಿ ಇದ್ದೀವಿ. ಅಂದ್ರೆ ಸಕಲೇಶ್ಪುರದಿಂದ ಸರಿ ಸುಮಾರು ಒಂದು ಮೂವತ್ತೈದರಿಂದ ನಲವತ್ತು ಕಿಲೋಮೀಟರ್ ಅಂತರದಲ್ಲಿದ್ದೀವಿ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಾವು ಇವಾಗ ಚಾರ್ಮಾಡಿ ಮಾರ್ಗವಾಗಿ ಕಾರ್ಕಳಕ್ಕೆ ತೆರಳಿ ಅಲ್ಲಿಂದ ಹಿರಿಯಡ್ಕಕ್ಕೆ ಹೋಗ್ತೀವಿ. ಮೊದಲನೇದಾಗಿ ಇವಾಗ ಮದುವೆಗೆ ಜಾಯಿನ್ ಆಗಿ ಹೋಗೋಣ. ಹೇಳ್ಬೇಕಂದ್ರೆ ಮದುವೆ ಅಂದ್ರೆ ನಮಗೆ ಯಾರಿಗೂ ಅವ್ರ ಪರಿಚಯ ಇಲ್ಲ, ಒಬ್ರಿಗೆ ಮಾತ್ರ ಪರಿಚಯ ಇರೋದು. ಎಸ್, ತೋರಿಸ್ತೀನಿ. ಪರಿಚಯ ಇರೋದು ನಮ್ಮ ಸತೀಶ್ ಅಣ್ಣನಿಗೆ ಮಾತ್ರ. ಇವ್ರು ಶಿವಣ್ಣ, ಸತೀಶ್ ಅಣ್ಣ, ಈ ಕಡೆ ಸುನೀಲ್ ಅವರು, ಈ ಕಡೆ ಅನಿಲ್. ಓಕೆ, ಇವಾಗೆಲ್ಲ ಹೊರಡ್ತಿದೀವಿ. ಇವ್ರೊಬ್ರಿಗೆ ಮಾತ್ರ ಹಾರ್ಲಿಕ್ಸ್ ಕೊಡ್ತಿದೀವಿ, ಯಾಕಂದ್ರೆ ಫುಲ್ ಎನರ್ಜೆಟಿಕ್ ಆಗಿ ಅಲ್ಲಿ ತನಕ ಗಾಡಿ ಹೊಡಿಬೇಕಲ್ಲ. ಆಲ್ಮೋಸ್ಟ್ ಇವಾಗ ನಮ್ಮ ನೀರ್ ದೋಸೆಗೆ ಫೇಮಸ್ ಆದ ಕೊಡಿಗೆರೆ ಹತ್ರ ಇದೀವಿ. ಇನ್ನು ಮುಂದೆ ಚಾರ್ಮಾಡಿ ವ್ಯೂ ನೋಡ್ತಾ ಇರಿ, ಮಜಾ ಮಾಡಿ. ಒಂದೊಳ್ಳೆ ಸಾಂಗ್ ಹಾಕಿದಾರೆ ಬೇರೆ ಶಿವಣ್ಣ. ನಿನ್ನಿಂದಲೇ ಮುದ್ದಾದ. ಮೂಡಿಗೆರೆಗೆ ಬಂದ್ರೆ ಇಲ್ಲಿ ತೇಜಸ್ವಿ ಪ್ರತಿಷ್ಠಾನ ಅಂತ ಒಂದು ಸಂಸ್ಥೆ ಇದೆ. ಮೂಡಿಗೆರೆ ಫೇಮಸ್ ಕವಿಗಳು. ಚೆನ್ನಾಗಿದೆ ಪ್ಲೇಸ್. ಇನ್ನು ಚಾರ್ಮಾಡಿ ಸ್ಟಾರ್ಟ್. ಮಲಯ ಮಾರುತ ವಲಯ. ಓ ಬ್ಯೂಟಿಫುಲ್. ಚಾರ್ಮಾಡಿ ಫಾಲ್ಸ್ ಇದು. ಇದು ಮಾತ್ರ ಡ್ರೋನ್ ಇದ್ರೆ ಸಕ್ಕದಾಗಿ ಕಾಣುತ್ತೆ.
ಫಾಲ್ಸ್ ಎಲ್ಲ ಬತ್ತು ಹೋಗಿದಲ್ರಿ, ಎಲ್ಲಿ ಒಂದು ಚೂರಿಲ್ಲ ಬಾಸು. ಇವಾಗ ನಾವು ಚಾರ್ಮಾಡಿಯ ವ್ಯೂ ಪಾಯಿಂಟ್ ಅಲ್ಲಿ ಇದೀವಿ. ಅಂದ್ರೆ ಚಾರ್ಮಾಡಿ ಬಂದ್ರೆ ಈ ವ್ಯೂ ಪಾಯಿಂಟ್ ಅಲ್ಲಿ ಯಾರು ನಿಲ್ಸದೆ ಹೋಗೋದೇ ಇಲ್ಲ. One of the famous view point ಇಲ್ಲಿ. ಇವಾಗ ಆಲ್ಮೋಸ್ಟ್ ಚೂರುಪಾರು ಫಾಗಿಂದ ಕವರ್ ಆದಂಗ್ ಕಾಣುತ್ತೆ, ಅಷ್ಟೊಂದು ಫುಲ್ಲು ಸೀನರಿಗಳು ಕಾಣ್ತಾ ಇಲ್ಲ ನೋಡಿ ಇಲ್ಲಿ. ಚಾರ್ಮಾಡಿ ಬಂದ್ರೆ ಈ ಒಂದು ಪ್ರದೇಶ ನಮ್ಮ ಕಣ್ಣಿಗೆ ಹಬ್ಬ ಇದು. ಮಳೆಗಾಲದಲ್ಲಿ ಬಂದ್ರೆ ಫುಲ್ಲು ಜರಿಗಳು ತುಂಬಿಕೊಂಡಿರ್ತವೆ. ಇವಾಗ ಅಷ್ಟೊಂದೇನ್ ನೀರಿಲ್ಲ ನೋಡಿ, ಕಮ್ಮಿ ಇದೆ. ಇಲ್ಲೆಲ್ಲ ನೋ ಪಾರ್ಕಿಂಗ್ ಏರಿಯಾಸ್ಗಳು, ಜಾಸ್ತಿ ಹೊತ್ತು ನಿಲ್ಸಂಗಿಲ್ಲ, ಟ್ರಾಫಿಕ್ ಎಲ್ಲ ಜಾಮ್ ಆಗುತ್ತೆ. ಮಳೆಗಾಲದಲ್ಲಿ ಬನ್ನಿ ಎಲ್ರು, ಸಖತ್ತಾಗಿ ಕಾಣುತ್ತೆ.
ಇಲ್ಲಿಂದ ಮಂಗಳೂರು ಪ್ರಾರಂಭ.
ಹಾಗೆ ಘಾಟ್ ಸೆಕ್ಷನ್ ಇಳಿತಾ ಇದೀವಿ, ದಕ್ಷಿಣ ಕನ್ನಡಕ್ಕೆ ಕಾಲಿಡ್ತಾ ಇದೀವಿ. Single road Ujire to Guruvayanakere ತುಂಬಾ ಟ್ರಾಫಿಕ್ ಬಸ್. ಕಾರ್ಕಳಕ್ಕೆ ಬಂದಿದ್ವಿ, ನಮ್ ಬ್ರದರ್ ಮನೆ ವಿಸಿಟ್ ಮಾಡೋಣ ಅಂತ. ಫುಲ್ಲು ಶೆಕೆ. ಪಶ್ಚಿಮ ಘಟ್ಟದಲ್ಲಿ ವಾಸ ಮಾಡೋರಿಗೆ ಇದೊಂಥರ ಹೊಸ ಅನುಭವಗಳು. ಇದೇ ಮನೆ ಹೋಗಿ ಸ್ವಲ್ಪ ಚಿಲ್ಲಾಗಿ ಬರೋಣ. ನಮಸ್ತೆ ಸಜ್ಜಲ್ಲರು ಆರಾಮ? ನಮ್ಮ ನವೀನ್ ಬ್ರೋ ಅವರು, ಬ್ರದರ್ ಫ್ರಮ್ ಅನದರ್ ಮದರ್. ಬಿಡು ಎಂಚಲ್ಲರು ಹೋಗ ಆರಾಮ. ಶಿವಣ್ಣ ಅವರೆಲ್ಲ ಮೊದ್ಲಿಗೆ ಬರ್ತಾ ಇದಾರೆ. ಸಂಪ್ರದಾಯದ ಪ್ರಕಾರ ನೀರು ಕೊಟ್ಟು ಸ್ವಾಗತ ಕೋರ್ತಾ ಇದ್ದಾರೆ. ಕೆಲವು ತಿಳ್ಕೊಳ್ಳಿ, ಇದು ತಿಳಿದ್ರಿ.
ನೋ ವೇ, ಚಾನ್ಸೇ ಇಲ್ಲ.
ಇಲ್ಲಿ ವಾತಾವರಣ ನೋಡಿ ಹೇಗಿದೆ. ಸುತ್ತಮುತ್ತ ಮನೆ, ಎಲ್ಲಿ ಅಂದರಲ್ಲಿ ತೆಂಗಿನ ಮರಗಳು.
ಸ್ವಲ್ಪ ತರ್ಟಿ ಮಿನಿಟ್ ಆಮ್ಲೆಟ್ ಹೀಟ್ ಉಂಟು ಅಂದು.
ಮಂಗಳೂರಿನ ವಾತಾವರಣದ ಬಗ್ಗೆ ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ. ನಾವೆಲ್ಲ ತುಳುವಲ್ಲಿ ಮಾತಾಡ್ತಿದೀವಿ.
ಎತ್ತಿನ ವಿಜಯ ಮರದ ಮೇಲೆ ಜಾರಿ ಬಿದ್ದಿದೆ.
ಹೌದು ಮಾರ್ರೆ. ಟೀ ಬ್ರೇಕ್ ಇನ್ನು ಹೊರಡ್ತಾ ಇದೀವಿ ಬ್ರದರ್ ಮನೆಯಿಂದ. ಇನ್ನು ಯಾವಾಗ ಅಂತ ಗೊತ್ತಿಲ್ಲ, ಬ್ರದರ್ ಬರ್ಬೇಕು ನಮ್ ಕಡೆ ಇನ್ನು.
ಅದಾ ಬಿಸಿ ಬಿಸಿ
ಮದುವೆ ಆಗಿ ಸ್ವಲ್ಪ ಎಲ್ಲ ಬಿಸಿ, ಹಂಗಾಗಿ ಬಂದಿಲ್ಲ. ಇಲ್ಲಿದ್ರೆ ಹಬ್ಬ ಹರಿದಿನಗಳಿಗೆ ಎಲ್ಲಾದ್ರೂ ಒಂದ್ ಟೈಮ್ ಆದ್ರೂ ಭೇಟಿ ಕೊಡ್ತಾ ಇದ್ರು.
ಬರ್ತೇವೆ.
Okay okay okay, thank you thank you. ಎಲ್ಲರೂ ಒಂದು ಫೋಟೋಸ್ ತಗೊಂಡ್ವಿ ಮೆಮೊರಿಗೋಸ್ಕರ. ಮೆಲೋಡಿ ಸಾಂಗು, ದಾದನ ನೆನಪು. ಹಾ ಇಲ್ಲ ಇಲ್ಲ ಇಲ್ಲ, ಮದುವೆ ಛತ್ರ ಹತ್ರ ಬರ್ತಾ ಇದೀವಿ. ಬರೋತ್ತಿಗೆ ಲೇಟ್ ಆಗುತ್ತೆ ಅನ್ಕೊಂಡ್ವಿ, ಅದೇ ಕರೆಕ್ಟ್ ಮಧ್ಯಾಹ್ನ ಟೈಮಿಗೆ ಇಲ್ಲಿ ಇದೀವಿ. ಬೇಗ ಒಂದು ಮದುವೆ ಊಟ ಮುಗಿಸಿ ಎಲ್ಲಾರು ಟ್ರಿಪ್ ಪ್ಲಾನ್ ಮಾಡ್ಬೇಕು. ಇನ್ನೂ ಪ್ಲಾನ್ ಮಾಡಿಲ್ಲ ಬಸ್, ಟೈಮ್ ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲಲ್ಲ. ಆಕ್ಚುಲಿ ಕಾರ್ಕಳ ಸುತ್ತಬೋದು, ಅದು ಬಿಟ್ರೆ ಬೀಚ್ಗೆ ಹೋಗೋ ಪ್ಲಾನ್ ಇದೆ, ನೋಡೋಣ.
ನಾವಂತೂ ಊಟಕ್ಕೆ ಬಂದಿರೋದು, ಅದಕ್ಕೆ ಊಟದ ಅಲೆಗೆ ಮೊದಲು ಎಂಟ್ರಿ ಕೊಡ್ತಾ ಇದ್ವಿ.
ಇದೊಂದು ಬದುಕಿ, ಇದೊಂದು ಜನ್ಮವೇ.
ಯಾರು ಕೇಳಿದ್ರೆ ಯಾರ ಕಡೆ ಕೇಳೋದು? ಅಷ್ಟೇ, ನಿನ್ ಕಡೆ ಅನ್ಸುತ್ತೆ. ನಾವು ಬೈಕ್ ಕವರ್ ಕೊಡ್ಲಿಕ್ಕೆ ಸರ್ತಿ ಸಾಲಲ್ಲಿ ನಿಲ್ತಾ ಇದೀವಿ. ಬೇಗ ಕೊಟ್ಟು ಹೋಗ್ತಾ ಇರೋದೆ. ಫುಲ್ಲು ರಶ್ಶು, ಶೆಕೆ ಕಿತ್ಕೊಂಡ್ ಬರ್ತಾ ಇದೆ. ನೀವ್ ಎಲ್ಲಿದ್ರಿ? ಹೌದು ಅಲ್ಲ ಅಂತ ಮಾತ್ರ ಕೇಳ್ತಾ ಇದ್ದೆ, ನೀವ್ ಎಲ್ಲಿದ್ರಿ ಅಂತ ಕಾಣ್ತಿಲ್ಲ. ಹಾಯ್, ಮಾಡಿ ಬನ್ನಿ, ಒಂದ್ಸಾರ ರೈಟ್ ಬನ್ನಿ ಅಂತ ಇತ್ತು. ಬೈಕ್ ಕವರ್ ಎಲ್ಲ ಕೊಟ್ಟು ಮದ್ವೆ. ಮದುಮಗ ಅಂತೂ ಇಲ್ಲಿಂದ ಸರಿಸುಮಾರು ನೂರ ನಲ್ವತ್ತು ಕಿಲೋಮೀಟರ್ ಇವ್ರ ಮದುವೆ ಬಂದಿದ್ರು ಲಾಸ್ಟ್ ಇಯರ್. ಈ ವರ್ಷ ಇವರು ಇವ್ರ ಮದುವೆ ಬಂದಿದ್ ನೋಡಿ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಇವ್ರದೆಲ್ಲ ಕ್ಲಾಸ್ಮೇಟ್ಗಳು ಅವರೆಲ್ಲ. ಹೊರಗಡೆ ಎಲ್ಲ ಊಟ ಎಲ್ಲ ಬಡಿಸ್ತಿದ್ದಾರೆ. ಗೊತ್ತಿಲ್ಲದೆ ಮದುವೆಗೆ ಬಂದಿದ್ದು, ಬಂದು ಊಟ ಮಾಡಿದಿರ ಏನಾದ್ರು?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಹೇಳ್ರಿ, ನಾಚ್ಕೊಂಬೇಡಿ.
ನಿನ್ಗೆ ಯಾಕೆ ಆಮೇಲೆ?
ಶಿವಣ್ಣ ಹಿಂಗೆ
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಊಟ ಮತ್ ನೋಡಿ. ಆಕ್ಚುಲಿ ಊಟ ಎಲ್ಲ ಮಾಡಿದ್ವಿ, ಆದ್ರೆ ಬೈಕ್ ಅವ್ರು ಕೊಡೋದೇ ಮರ್ತೋಗಿತ್ತು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಊಟ ಮಾತ್ರ ಸಖತ್ತಾಗಿತ್ತು. ವಧು ವರರಿಗೆ ಒಳ್ಳೇದಾಗ್ಲಿ, ಕುಟುಂಬ ನೂರ್ಕಾಲ ಬಾಳಲಿ ಅಂತ ಕೇಳ್ಕೊಳ್ತಾ ಅನ್ನದಾತೋ ಸುಖೀ ಭವ. ಧನ್ಯವಾದ. ಉಡುಪಿ ಹತ್ರ ಬರುವಂತ malpe beach ಹೊರಟಿದ್ವಿ. ಇವಾಗ ಮೊದಲನೇದಾಗಿ malpe beach ಭೇಟಿ ಕೊಡೋಣ, ತದನಂತರ ನೋಡೋಣ, ಸಮಯ ಸಿಕ್ಕರೆ ಎಲ್ಲಾದ್ರೂ ಪ್ಲಾನ್ ಮಾಡೋಣ. ಅಜ್ಜಿ ಅಪ್ಪ Manipal the famous K M C hospital ನೋಡೋದಕ್ಕೆ ಭಯ ಆಗುತ್ತೆ ಬಾಸ್. ಒಂದು ವಾರ ಐತೆ ನಾನಿಲ್ಲಿ. ಆ ದಿನಗಳನ್ನ ನೆನೆಸ್ಕೊಂಡ್ರೆ ಇವತ್ತಿಗೂ ಬೇಜಾರಾಗ್ಬಿಡುತ್ತೆ. ಇವಾಗ ಕೆ ಎಂ ಸಿ ಹಾಸ್ಪಿಟಲ್ಗೆ ಸಂಬಂಧಿಸಿದ ಮ್ಯೂಸಿಯಂ ಒಂದಿದೆ, ಆ ಭಾಗಕ್ಕೆ ಹೋಗಿ ತದನಂತರ malpe beach ಕಡೆ ಹೋಗೋಣ. ಮ್ಯೂಸಿಯಂ ಬಂದಿದ್ದೀವಿ. ಹಾಕಿದ್ದಾರೆ nine A M to five thirty P M. ಏನು ಎಷ್ಟಿದು? ಫೋಟೋಸ್ ಇಲ್ಲ.
ನಾವು ಆಯ್ತು.
ಕೇಳ್ರಿ,
ಎಲಿಫೆಂಟ್ ತಲೆ ನೋಡ್ರಿ ಹೆಂಗಿದೆ.
ತಿಮಿಂಗಿಲ ನೋಡ್ರಿ, ಅಲ್ಲಿ ನೋಡ್ರಿ, ಯಪ್ಪ ತಿಮಿಂಗಿಲ ತಲೆ ಬಿಡೆ. ಮ್ಯೂಸಿಯಂ ಒಳಗೆ ಎಲ್ಲ ವಿಡಿಯೋಸ್ಗಳು ಫೋಟೋಸ್ಗಳು ಅಲೋ ಇಲ್ಲ. ಮ್ಯೂಸಿಯಂ ಒಳಗೆ ಹೋದ್ರೆ ಮಾನವನಿಂದ ಹಿಡಿದು ಪೈಥಾನಿಂದ ಹಿಡಿದು ಎಲ್ಲ ಅಂಗಾಂಗಗಳನ್ನೆಲ್ಲ ತೋರಿಸುವ ಪ್ರಯತ್ನ ಈ ಮ್ಯೂಸಿಯಂನಲ್ಲಿ ಮಾಡಿದೆ. ಹೆಂಗಿದೆ ಮ್ಯೂಸಿಯಂ?
ತುಂಬಾ ಚೆನ್ನಾಗಿದೆ, ಒಳ್ಳೆ ಇನ್ಫಾರ್ಮೇಶನ್ ಎಲ್ಲರಿಗೂ. ಮಕ್ಕಳನ್ನ ಕರ್ಕೊ ಬಂದ್ರೆ ಭಾರಿ ಒಳ್ಳೇದು.
ನೋಡ, ಹೆದರಿಕೆ ಆಯ್ತೇನ್ರಿ ಶಿವಣ್ಣ?
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಭಯಪಟ್ಟಿದ್ದೀನಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬೀಚ್ಗೆ ಕಲರ್ ಕಲರ್ ಶಾಪಿಂಗು. malpe beach full ready ನಮ್ ಬಾಯ್ಸು. ಚಡಿ ತಗೊಳ್ರಿ ಬೀಚಲ್ಲಿ. ಓಕೆ ಓಕೆ. ಮೀನುಗಾರಿಕಾ ಬಂದರು. ಮೂವತ್ತು ಅಲ್ಲಿ ನೋಡಿ ಬಸ್ ದೂರದಲ್ಲಿ ಕಾಣ್ತಿದ್ದಿಲ್ಲ, ಅಲ್ಲಿಗೆ ಹೋಗ್ಬೇಕು ಇವಾಗ. ಎಲ್ಲ ಅಲ್ಲಿ. ಇಲ್ಲಿ ಏನಿದ್ರು ವ್ಯೂ ನೋಡ್ಕೊಬೋದು ಅಷ್ಟೇ. ಏನ್ ಫ್ರೆಶ್ ಆಗಿ ಗಾಳಿ ಬೀಸ್ತಿದೆ ಬಾಸ್. ಬಾಸು ಫೈನಲ್ ಆಗಿ malpe beach ಅಲ್ಲಿ ಇದೀವಿ. ಇಲ್ಲೊಂದು ರೆಸಾರ್ಟ್ ಬೇರೆ ಇದೆ. ಓ ಹೆಂಗಿದೆ ಬಸ್ಸು? ಕೋರ್ಟ್ ಇದಂಗಿದೆ, ಹೈಕೋರ್ಟ್. ಕಲರ್ ಚೇಂಜ್ ಅಷ್ಟೇ. ಓಕೆ, ಮೊದಲನೇದಾಗಿ ಒಂದು ಜ್ಯೂಸ್ ಕುಡಿದು ಚಿಲ್ಲಾಗೋಣ.
ಆರೆಂಜ್
ಆರೆಂಜ್ ಕುಡಿಯಕ್ಕೆ ಅಲ್ಲಿ ಇಲ್ಲಿ ಬಂದಿವಲ್ಲ ಮರೆ. ಪೊಲೀಸ್ ಸೋಡಾ, ಅದ್ಯಾವುದು?
ಲೆಮನ್.
ನನ್ನ ಮೇಲೆ ಆಣೆ ಇಟ್ಟಳು.
ಲೆಮನ್ ಲೆಮನ್ ಅಲ್ಲ ಕಣ್ರಿ ಅದು. ಅಷ್ಟು ದೂರದಿಂದ ಇಲ್ಲಿ ಒಂದು K S R T C bus ಕಾಣ್ತಿದೆ. ಬಸ್ಸು ಶಾರ್ಟ್ಸ್ ಪರ್ಚೇಸ್ ಮಾಡ್ತಿದ್ದಾರೆ. ಚಡ್ಡಿಲಿ ಫುಲ್ ಕಲರ್ ಹುಡುಕ್ತಿದ್ದಾರೆ. ತಗೊಳ್ತಿರೋದು ಚಡ್ಡಿ ಮನೆ ಬಸ್ಸು. ಅಯ್ಯೋ ಹತ್ತು ನಿಮಿಷ ಮೇಲಾಯ್ತು. ಫುಲ್ಲು ಚಾಯ್ಸ್ ಅಲ್ಲಿ ಕನ್ಫ್ಯೂಷನ್, ಚಾಯ್ಸ್ ಮಾಡಕ್ಕೆ ಫುಲ್ ಕನ್ಫ್ಯೂಷನ್. ಕಲರ್ ಕಲರ್ ಎಲ್ಲ ಹುಡುಕ್ತಾನೆ ಇದಾರೆ ಇನ್ನು. ಹೆಂಗಿದ್ರು ಇವಾಗ? ಹೆಂಗಾದ್ರು ಹೆಂಗಿದ್ರು? ಜಾಲಿ ಜಾಲಿ
ಜಾಲಿ ಜಾಲಿ.
ವಾ, ಪಾರ್ಟಿ ಶುರು ಆಯ್ತು. ಇದ್ಯಾರು ಬರೀ ಯಾರಿದು?
ಮಮ್ಮಿ ಮಮ್ಮಿ
ಆಯ್ತಲ್ಲ ಕತೆಯ.
ಅದೇ ಯಾವ channel?
Village traveller forty six. ಹಾಕ್ತೀನಿ ಹಾಕ್ತೀನಿ ಪಕ್ಕ ಹಾಕ್ತೀನಿ. ಯಾವ ರೀತಿ ಎಲ್ಲ ಬೀಚಲ್ಲಿ ಜಾಲಿ ಮಾಡ್ತಾರೆ ನೋಡಿ. ಒಬ್ರೊಬ್ರದ್ದು ಒಂದೊಂದು ಕತೆ. ಒಬ್ರು ನೀರಿಗೆ ಇಳಿತಾ ಇದ್ರೆ, ಒಬ್ರು ಮಳಲ್ಲಿ ಆಟ ಆಡ್ತಿದ್ದಾರೆ, ಮಕ್ಳು ದಡದಲ್ಲಿ ಆಟ ಆಡ್ತಿದ್ದಾರೆ. ಓ ನಮ್ಮ ಹುಡುಗರದು ಕೈಗೆ ಸಿಗ್ತಾ ಇಲ್ಲ, ಇಲ್ಲಿದ್ದವ್ರು ಅಲ್ಲಿ ಹೋಗ್ಬಿಟ್ಟಿದ್ದಾರೆ. ಇಲ್ಲಿ ಕೂತ್ಕೊಳ್ಳೋಕೆಲ್ಲ ವ್ಯವಸ್ಥೆಗಳಿದಾವೆ. ಎಮರ್ಜೆನ್ಸಿ ಏನೋ ಹೊಡಿತಾ ಇದೆ ಅಲ್ಲ, ಆ ಕಡೆ ಹೋಗಿದಾರಲ್ಲ ಎಲ್ಲ, ಅದಕ್ಕೆ ನೋಡಿ ಅಲ್ಲಿ ಎಲ್ಲಿ ಹೋಗಿದ್ದಾರೆ. ಬಂಡ್ರ ಮರ ಸಾಯ್ತೀರಾ, ಅಲ್ಲೋಗಿ ಸಾಯಕ್ ಹೋಗಿದಾರೆ ಮರೆ. ಅಲ್ಲಿ ನೋಡಿ ಅಲ್ಲಿ. ನಾವು ಬೀಚಲ್ಲಿ ಬೀಳೋಣ ಅಂದ್ರೆ ನಮಿಗೂ ನೀರಿಗೆ ಆಗ್ ಬರಲ್ಲ, ನಾವು ದೂರ ದೂರ ಅವ್ರು ಆಟ ಆಡ್ಕೊಳ್ಳಿ, ನಾವ್ ಅವ್ರ ನೋಡೇ ಎಂಜಾಯ್ ಮಾಡ್ತಿದೀವಿ. ಎಸ್, ಇವಾಗ ನೋಡಿ ಒಂದ್ ರೌಂಡ್ ಬರೋಣ. ಒಂಟೆಗಳ ಸವಾರಿ ಎಲ್ಲ ಲಭ್ಯತೆ ಇದೆ. ಬಾಸ್ ಎಷ್ಟು ಟಿಕೆಟ್? ಒಬ್ನಿ ನೂರು. Okay okay, thank you.
ಓಕೆ, ಹೋಗಿ ಬನ್ನಿ ಬನ್ನಿ, ನಮ್ಮ ಹುಡುಗರು ಬರ್ತಾರೆ, ಅವ ಬರೋಣ. Okay okay. ಒಂಟೆಗಳು ನೋಡಿ ಹೆಂಗಿದಾವೆ. ಇಲ್ಲಿ ಒಂಟೆ ಸವಾರಿ ಲಭ್ಯತೆ ಇದೆ, ಈ ಕಡೆ ಕುದುರೆ ಸವಾರಿ. ಯಾವ್ದ್ರಲ್ಲಿ ಬೇಕಾದ್ರೂ ಹೋಗ್ಬೋದು. ಹಂಡ್ರೆಡ್ ರುಪೀಸ್ ಅಂತೆ. ಗಿರಿಗಿಟ್ಲೆ ಗಾಳಿಪಟ ಆಡ್ಸೋರಿಗೆ ಗಾಳಿಪಟ ಇದೆ. ಎಲ್ಲ ಬೀಚಲ್ಲಿ ಮಲ್ಕೊಂಡಿದ್ದಾರೆ, ಸುಸ್ತಾಗಿ ಆ ಕೂಡುದ ಒಂದು ಗೊತ್ತಾಗ್ತಿಲ್ಲ. ನಮ್ಮ ಹುಡುಗರು ಅಂತೀರಾ ನಾನಂತೀರಾ ಬಿಟ್ಟಿದ್ದೀನಿ. ಅಲ್ಲಿ ಒಂದೆರಡು ಬೋಟ್ ಇದೆ, ಆ ಬೋಟ್ ಹತ್ರ ಹೋಗ್ಬರೋಣ. ಇದೇ ನೋಡಿ ಬೋಟು. ಮೀನುಗಾರಿಕೆಗೆ ಬಳಸೋದಾ ಅಥವಾ ಇದೇನಾದ್ರೂ ಪ್ರೊಟೆಕ್ಷನ್ ಪ್ರೊಸೆಸ್ಗೆಲ್ಲ ಬಳಸೋದಾ ಅಂತ ಗೊತ್ತಾಗ್ತಾ ಇಲ್ಲ. ಇಪ್ಪತ್ ಇಪ್ಪತ್ತೈದು ಅಡಿ ಇದೆ. ಆಗ್ಲ ನೋಡಿ ಒಂದು ಐದರಿಂದ ಆರು ಅಡಿ. ಈ ಬೋಟ್ ಒಳಗೆ ಏನೆಲ್ಲ ಇಟ್ಟಿದ್ದಾರೆ ನೋಡೋಣ. ಓ, ಎಲ್ಲ ಪುಟ್ಟುಗಳು ಬೋಟ್ ನಡ್ಸಕ್ಕೆ, ಈ ಕಡೆ ಬಲೆ ಇವೆಲ್ಲ ಇಟ್ಕೊಂಡಿದ್ದಾರೆ. ಇವಾಗ ಅಲ್ಲಿ ತೋರ್ಸಿದ್ವಲ್ಲ, ಅದು ಸೇಂಟ್ ಮೇರಿಸ್ ಐಲ್ಯಾಂಡ್ ಅಂತೆ. ಅಲ್ಲಿಗೆ ಹೋಗಿ ಬರ್ಲಿಕ್ಕೆ ಬೋಟ್ನ ವ್ಯವಸ್ಥೆಗಳು ಸಹ ಇದಾವೆ. ಅಲ್ಲಿ ದೂರದಲ್ಲಿ ಕಾಣ್ತಿದೆಯಲ್ಲ, ಆ ಭಾಗಕ್ಕೆ ಹೋಗಿ ಬೋಟಿಂಗ್ ವ್ಯವಸ್ಥೆ ಸಿಗುತ್ತಂತೆ. ಒಂದ್ ತ್ರೀ ಫಿಫ್ಟಿ ತ್ರೀ ಫಿಫ್ಟಿ ಏನೋ ಸಮಥಿಂಗ್ ಆಗುತ್ತೆ ಆ ಬೋಟಿಂಗ್ ವ್ಯವಸ್ಥೆಗಳಿಗೆ. ನಾವ್ ಇವತ್ತು ಬಂದಿರೋ ಲೇಟ್ ಆಯ್ತು, ಇಲ್ಲಿದ್ರೆ ಆ ಬೋಟಿಂಗ್ ವ್ಯವಸ್ಥೆ ಹತ್ರ ಹೋಗಿ ಬರ್ಬೋದಿತ್ತೇನೋ. ಕಾಗೆಗಳು ಸಮೇತ ಆಟ ಆಡ್ತಿದಾವೆ ಇಲ್ಲಿ, ಯಾರಿಗೆ ಹೆದರಿಕೆನೇ ಇಲ್ಲ ನೋಡಲಿ. ಎಲ್ಲಿ ಹೋಗಿದ್ದಾರೆ ಅಲ್ಲಿ ಪಲ್ಟಿ ಪುಣ್ಯಾತ್ಮರು. ಅಣ್ಣ ಭಟ್ರಪ್ಪ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಎಲ್ಲಿದ್ದವ್ರು ಎಲ್ಲೋಗಿದ್ದಾರೆ ಮಾರ್ರೆ. ಬನ್ರಿ ಈ ಕಡೆ, ಅಲ್ಲೆಲ್ಲ ಹೋಗ್ತಿದ್ದೀರಾ? ಸಾಕಾಯ್ತಾ? ಏನದು ಮೀನಾ?
ಸಾರ್ ಮೀನು.
ಹೋಗ್ರಿ ರೀ. ಏ ಮೀನಂತೆ ಬರೀದು, ಕಚ್ಚಲ್ಲ ಮಾರ್ರೆ. ಹಾ, ಆ ವಿಷಯದಲ್ಲೇ ಇರುತ್ತಲ್ಲ ಅಲ್ಲ. ನೋಡಿ, ಇದು ಸ್ಟಾರ್ ಫಿಶ್ ಅಂತೆ. ಯಪ್ಪೋ ಹೆಂಗಿದೆ ನೋಡಿ, ಕೈ ಮುಟ್ದಾಗ ಒಳ್ಳೆ ಮುಳ್ಳು ಚುಚ್ಚಿದಂಗೆ ಆಗ್ತಾ ಇದೆ. ತವಳೆ ಬಿಡ್ರಿ.
ಜಾಲಿ ಜಾಲಿ ಪೂರ ಕಾಲೆ ಜಾಲಿ ಜಾಲಿ. ನೀವು
ನಾನು ಏನ್ ತಪ್ಪು ಮಾಡಿದ್ದೀನಿ?
ಇಲ್ಲಿ ನಾವು ಒಬ್ಬೊಬ್ರೆ ಮಾತಾಡ್ಕೊಂಡು ಹೋಗೋದ್ ನೋಡ್ತಾ ಇದ್ರೆ ಕೆಲವ್ರು ನಗಾಡ್ತಿದ್ದಾರೆ, ಯಾವನು ಹುಚ್ಚಾರ ಆ ಜಾತ್ರೆ ಕನ್ನಡಕ ಎಲ್ಲ ಸಿಕ್ಕಾಕೊಂಡು.
ನಮಗೆಲ್ಲ ಕ್ಯಾರ್ ಅನ್ಸಲ್ಲ, ಅವ್ರು ಏನೇ ಮಾತಾಡ್ಕೊಳ್ಳಿ ಏನೇ ಒಂದ್ ನಗಾಡ್ಲಿ, ನಾವ್ ಮಾತಾಡ್ಕೊಂಡು ಹೋಗ್ತಾ ಇರೋದೆ. ಅವ್ರ ಜಾತ್ರೆನಾದ್ರೂ ಅನ್ಕೊಳ್ಳಿ ಅಥವಾ ಉತ್ಸವ ಆದ್ರೂ ಅನ್ಕೊಳ್ಳಿ, ಮುಂದೊಂದ್ ದಿವ್ಸ ನಮ್ ಜಾತ್ರೆ ಉತ್ಸವ ಆಗುತ್ತೆ. ಏನ್ ಹೇಳ್ತೀರಾ
ಯಾವ ಇವು ಇವೆಲ್ಲ?
ಬಾಸು? ಇವಾಗ ಸಮಯ ಸಂಜೆ ಐದೂವರೆ. ನಾನಿವಾಗ ಈ ಸಮಯವನ್ನು ಆರೂವರೆ ಮಾಡಿ ತೋರಿಸ್ತೀನಿ, ಹೇಗ್ ಹೇಳ್ತೀರಾ ನೋಡಿ. ಇವಾಗ
ಬರೀ ಇಂಥದೆಯಾ.
ಇಲ್ಲಿ I love Udupi ಅಂತ malpe beach ನಲ್ಲಿ ಹಾಕಿದ್ದಾರೆ. ಚೆನ್ನಾಗಿದೆ ಫೋಟೋಸ್ ಎಲ್ಲ ತಕ್ಕೊಳ್ಳೋಕೆ. ಗಾಂಧಿ ಪ್ರತಿಮೆ ಒಂದು ಇಲ್ಲೇ ಅನಾವರಣ ಮಾಡಿದ್ದಾರೆ. ವಾವ್, ಬ್ಯೂಟಿಫುಲ್ ಆಗಿದೆ ಗಾಂಧಿ ಪ್ರತಿಮೆ. ಓ ಬಾಸು, ಅಲ್ಲಿ ಎಂಟ್ರಿಯಲ್ಲಿ ಒಂದ್ ಎರಡ್ ಮೂರು ಅಂಗಡಿಗಳು ಕಾಣ್ತವೆ. ಇಲ್ಲಿ ನೋಡಿ ಅಂಗಡಿಗಳ ರಾಶಿ. ಈ ಮಧ್ಯಭಾಗಕ್ಕೆ ಬಂದ್ರಂತೂ ಬೀಚ್ ವೈಭವಗೊಳ್ತಾ ಇದೆ ನೋಡಿ. ಬರೋತ್ತಿಗೆ ಬಂದರ ಹತ್ರ ಬಂದ್ವಿ ನಾವು, ಹಂಗಾಗಿ ಇದನ್ನೆಲ್ಲ ನೋಡಕ್ಕಾಗ್ಲಿಲ್ಲ. ಎಲ್ಲ ಫಿಶ್ ಐಟಮ್ಗಳು ಇಲ್ಲೆಲ್ಲ ಸ್ಮೆಲ್ಲು ಹಂಗೆ ಬರ್ತಾ ಇದೆ. ಓ ಕಾಷನ್ ಕೊಡ್ತಾ ಇದಾರೆ, ಟೈಮ್ ಆಯ್ತು ಅನ್ಸುತ್ತೆ, ಎಲ್ಲ ನೀರಿಂದ ಮೇಲ್ಗಡೆ ಬನ್ನಿ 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 ಅಂತ ಕೂಗ್ತಾ ಇದಾರೆ. ಈ ನಮ್ ಪುಣ್ಯಾತ್ಮರು ಬರ್ತಾ ಇಲ್ಲಲ್ಲ ನೀರಿಂದ ಮೇಲೆ, ಇವಾಗ ಎರಡೆರಡು ಬಿಡ್ತಾರ ಅಂತ ಅವಾಗಿಂದ ವಿಸಿಲ್ ಹೊಡಿತಿದಾರೆ. ಬೀಚ್ ಬಾಯ್ಸ್ ಕಮಾನ್, ಅಲ್ಲಿಂದ ಬಂದು ಇಲ್ಲಿ ಮಲ್ಕೊಂಡ್ರಲ್ಲ ಮಾರ್ರೆ, ಸುಸ್ತಾಯ್ತಾ? ಟೂ ಅವರ್ಸ್ ಆಯ್ತಾ ಹೋಗಿ? ಸೂಪರ್ ಅಲ್ಲ? ಆ ಐಲ್ಯಾಂಡ್ ಹೋಗಿ ಸಿಕ್ಕಿದ್ರೆ ಚೆನ್ನಾಗಾಗೋದು ಇನ್ನು ಅಲ್ಲ. ಬಾಸು ಎಲ್ಲ ಆಟ ಆಡ್ಕೊಂಡೆಲ್ಲ ಬರ್ತಾ ಇದಾರೆ. ಇನ್ನು ಹೊರಡೋದು, ಬೀಚಿಗೆ ಬರೋದೇ ಒಂದ್ ಪ್ಲಾನ್ ಆಗ್ಬಿಡ್ತೀವಿ ಇವತ್ತು. ಇನ್ನು ಸುಮಾರು ಕಾರ್ಕಳ ಎಲ್ಲ ಸುತ್ತಬೇಕು ಅನ್ಕೊಂಡಿದ್ವಿ, ಆದ್ರೆ ಇವರು ಬೀಚಿಂದ ಮೇಲ್ಗಡೆ ಬರ್ಲೇ ಇಲ್ಲ. ಈವ್ನಿಂಗ್ ವೈಬ್ ನೋಡಿ ಹೆಂಗ್ ಕಾಣ್ತಾ ಇದೆ ಬೀಚು ದೂರದಿಂದ. ಎಸ್ ನೋಟ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ಈ ವಿಡಿಯೋಸ್ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಮತ್ತೊಮ್ಮೆ ಸಿಗುವ. ನಮಸ್ಕಾರಗಳು, ಎಲ್ರಿಗೂ ಒಳ್ಳೆಯದಾಗಲಿ. ಬಾಯ್.